ಅಜ್ಮೇರ್ನಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಅಂದರೆ ಸುಮಾರು ಮೂವತ್ತೆರಡು ವರ್ಷಗಳ ಹಿಂದೆ ಬೆಳಕಿಗೆ ಬಂದಂಥ ಒಂದು ಘಟನೆಯ ವಿಷಯವಾಗಿ, ಸುಮಾರು ಮೂವತ್ತೆರಡು ವರ್ಷಗಳ ಹಿಂದೆ ಒಂದು ಘಟನೆ ಅಜ್ಮೇರ್ನಲ್ಲಿ ಬೆಳಕಿಗೆ ಬಂತು. ಅದೇನಂತಂದ್ರೆ, ಸುಮಾರು ಎರಡ್ನೂರ ಐವತ್ತು ಶಾಲಾ ಬಾಲಕಿಯರು ಮತ್ತು ಕಾಲೇಜು ಯುವತಿಯರನ್ನ ನಿರಂತರವಾಗಿ ಎಳೆದೊಯ್ದು ಒಂದು ಹದಿನೆಂಟು ಇಪ್ಪತ್ತು ಜನರ ತಂಡ ನಿರಂತರವಾಗಿ ಅವರ ಮೇಲೆ ಅತ್ಯಾಚಾರ ಮಾಡಿ ಅವರ ಅಶ್ಲೀಲ ಫೋಟೋಗಳನ್ನು ತೆಗೆದು ಅವರನ್ನು ಹೆದರಿಸಿ ಬೆದರಿಸಿ ಮತ್ತೆ ಮತ್ತೆ ಅವರ ಮೇಲೆ ಅತ್ಯಾಚಾರವನ್ನು ಮಾಡಿದಂಥ ಪ್ರಕರಣ ಇದು. ಇದರಲ್ಲಿ ಆರೋಪಿಗಳಿಗೆ ಕೋರ್ಟ್ ಕೇಸ್ ಆಗಿ ಈಗ ಆರು ಜನರಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಈ ಆರು ಜನರು ಅಂತಂದ್ರೆ ಅಜ್ಮೇರ್ನ ನಫೀಸ್ ಚಿಸ್ತಿ, ನಸೀಂ, ಸಲೀಂ ಚಿಸ್ತಿ, ಇಕ್ಬಾಲ್ ಭಾಟಿ, ಸೋಹೆಲ್ ಘನಿ ಮತ್ತು ಸೈಯದ್ ಹುಸೇನ್. ಈ ಆರು ಜನರಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಮೂವತ್ತೆರಡು ವರ್ಷಗಳ ನಂತರ ಆದರೂ ಎಲ್ಲ ಪ್ರಭಾವಿ ಜನರನ್ನ, ಪ್ರಭಾವಿ ವ್ಯವಸ್ಥೆಯನ್ನ ದಾಟಿಕೊಂಡು ಬಂದು ಆರೋಪಿಗಳಿಗೆ ಒಂದು ಜೀವಾವಧಿ ಶಿಕ್ಷೆ ಆಗಿದೆ ಅನ್ನೋದೇ ನಮಗೆ ನಿಟ್ಟುಸಿರು ಬಿಡುವಂಥ ಸಮಾಚಾರ. ಯಾಕೆಂದರೆ ಇವರೆಲ್ಲ ತುಂಬ ಪ್ರಭಾವಿಗಳಾದ ಆಗಿನ ಕಾಲದ ಸ್ಥಳೀಯ ಕಾಂಗ್ರೆಸ್ ಮುಖಂಡರ ಮಕ್ಕಳು ಮತ್ತು ಅವರ ನಿಕಟವರ್ತಿಗಳು ಆಗಿದ್ದರು. ಆದರೆ ಈ ಇನ್ನೂರ ಐವತ್ತು ಜನ ಹುಡುಗಿಯರ ವಿಷಯ ಏನಾಯಿತು ಅಂತ ನಾವು ವಿಚಾರ ಮಾಡಿದಾಗ ಅನೇಕ ಜನ ಹುಡುಗಿಯರು ಅದರಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ಮತ್ತೆ ಇನ್ನು ಕೆಲವರು ಊರುಗಳನ್ನು ಬಿಟ್ಟು ಹೋದರು. ಮದುವೆಗಳನ್ನು ಮಾಡಬೇಕು ಅಂದರೆ ತಂದೆ ತಾಯಿಗಳಿಗೆ ಬಹಳ ಕಷ್ಟ ಆಯಿತು. ಯಾಕಂದರೆ ಅಲ್ಲಿ ಅಜ್ಮೇರ್ನಲ್ಲಿ ಆವಾಗ ಕೇಳ್ತಾ ಇದ್ದಿದ್ದೇನಂತಂದರೆ, ಈ ಹುಡುಗಿಯರು ಶುದ್ಧವಾಗಿದ್ದಾರಾ, ಇವ್ರ ಮೇಲೆ ಅತ್ಯಾಚಾರ ನಡೆದಿದೆಯೋ ಇಲ್ವಾ ಅನ್ನುವಂಥ ಪ್ರಶ್ನೆಗಳಿಗೆ ಉತ್ತರ ಹೇಳಬೇಕಾಗ್ತಿತ್ತು. ಹಾಗಾಗಿ ಇದೊಂದು ತುಂಬ ಬೆಚ್ಚಿ ಬೀಳಿಸುವಂಥ ಘಟನಾವಳಿ ಅಂತ ನಾವು ಹೇಳಬಹುದು. ಈಗ ಸಮಾಜದಲ್ಲಿ ನಾವು ಪ್ರಜ್ಞಾವಂತ ನಾಗರಿಕರಾಗಿ ಏನು ಮಾಡಬಹುದು ಅಂತ ವಿಚಾರ ಮಾಡಿದರೆ, ಅಥವಾ ಇಂಥ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸದಂತೆ ನಾವೇನು ಮಾಡಬಹುದು ಅಂತ ವಿಚಾರ ಮಾಡಿದರೆ, ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡೋದೇನೋ ಹೌದು, ಆದರೆ ಕಾನೂನುಗಳು ಇನ್ನಷ್ಟು ಗಟ್ಟಿ ಆಗಬೇಕು, ಇನ್ನಷ್ಟು ಖಡಕ್ ಆಗಬೇಕು. ಫಾಸ್ಟ್ಟ್ಯಾಕ್ ಕೋರ್ಟ್ನಲ್ಲಿ ಅವರಿಗೆ ಬೇಗನೆ ತೀರ್ಮಾನಗಳನ್ನು ಕೊಟ್ಟು ಶಿಕ್ಷೆಗಳನ್ನು ವಿಧಿಸಬೇಕು. ಅಂದರೆ ಉಳಿದವರಿಗೆ ಇದೊಂದು ಪಾಠ ಆಗುತ್ತೆ. ಮತ್ತು ಸಾಮಾಜಿಕ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ಎಲ್ಲ ಕಡೆಗಳಲ್ಲಿ ಜರುಗ್ತಾ ಇರಬೇಕು. ಅದರಿಂದಾಗಿ ಎಲ್ಲರಿಗೂ ಇದರ ಬಗ್ಗೆ ಅರಿವು ಮೂಡ್ತದೆ. ಮತ್ತು ಕುಟುಂಬಗಳಲ್ಲಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರಗಳನ್ನು ನೀಡಬೇಕು. ಹೆಣ್ಣು ಹುಡುಗಿಯರಿಗೆ, ಗಂಡು ಹುಡುಗರಿಗೆ ಮುಖ್ಯವಾಗಿ ಒಳ್ಳೆಯ ಸಂಸ್ಕಾರಗಳನ್ನು ನೀಡಬೇಕು. ಮತ್ತು ಸ್ವತಃ ಹಿರಿಯರು ಆ ರೀತಿಯಾಗಿ ನಡೆದುಕೊಂಡು ತಮ್ಮ ಮಕ್ಕಳಿಗೆ ಒಳ್ಳೆಯ ಮಾದರಿಗಳಾಗಬೇಕು. ಮತ್ತು ಶಿಕ್ಷಣದಲ್ಲಿ, ಶಾಲಾ ಮತ್ತು ಕಾಲೇಜ್ ಶಿಕ್ಷಣದಲ್ಲಿ ಮಹಿಳೆಯರ ಕುರಿತಾದ ದೃಷ್ಟಿಕೋನಗಳನ್ನು ಬದಲಾವಣೆ ಮಾಡಿಕೊಳ್ಳಿಕ್ಕಾಗಿ ಪಠ್ಯಕ್ರಮವನ್ನು ಪರಿವರ್ತಿಸಬೇಕು. ಅಂದರೆ ಹೆಣ್ಮಕ್ಕಳಿಗೆ ಗೌರವ ಕೊಡುವಂಥ, ಮತ್ತು ಅವರನ್ನು ತಮ್ಮಂತೆ ನೋಡಿಕೊಳ್ಳುವಂಥ ಒಂದು ದೃಷ್ಟಿಕೋನವನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಆತ್ಮರಕ್ಷಣೆಗಾಗಿ ಮಹಿಳೆಯರು ಮುಂದಾಗಬೇಕು. ಎಲ್ಲ ಹೆಣ್ಣು ಮಕ್ಕಳಿಗೂ ಆತ್ಮರಕ್ಷಣೆಗಾಗಿ ಕೆಲವು ಕೌಶಲ್ಯಗಳನ್ನು ನಾವು ಕಲಿಸಲೇಬೇಕು. ಇಲ್ಲ ಅಂತಂದರೆ ಇದು ತುಂಬ ಕಠಿಣವಾಗುತ್ತೆ ಮತ್ತು ಮುಗ್ಧ ಮಕ್ಕಳಿಗೆ ಇದು ಒಂದು ರೀತಿ ಕೊರಳಿಗೆ ಉರುಳಾದಂಗೆ ಆಗುತ್ತೆ. ಅದಕ್ಕಾಗಿ ನಾವೆಲ್ಲರೂ ಶ್ರಮಿಸೋಣ ಮತ್ತು ನಾವೆಲ್ಲರೂ ಈ ಕುರಿತಾಗಿ ನಮ್ಮ ನಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.